ರಾಮಚಂದ್ರಾಯ ವಿದ್ಮಹೇ ದಶರಥಪುತ್ರಾಯ ಧೀಮಹಿ ತನ್ನೋ ರಾಮ ಪ್ರಚೋದಯಾತ್. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಹರಿ ಓಂ. ಸಮಸ್ತ ಭಕ್ತಾದಿಗಳಿಗೂ ತಿಳಿಸುವುದೇನೆಂದರೆ, ಅನಾದಿ ಕಾಲದಿಂದ ನೆಲೆಸಿರ್ತಕ್ಕಂತಹ ಸೀತಾರಾಮ ಲಕ್ಷ್ಮಣ ಭರತ ಶತ್ರುಘ್ನ ಸಮೇತವಾಗಿರ್ತಕ್ಕಂತಹ ವೀರಾಂಜನೇಯ ಸ್ವಾಮಿ ದೇವಾಲಯ ಜೀರ್ಣೋದ್ಧಾರಾಗಿ ಏನು 4ನೇ ವರ್ಷದ ವಿಶೇಷವಾಗಿ ಪ್ರತಿ ವರ್ಷವೂ ಶ್ರೀ ಸೀತಾರಾಮ ತಿರುಕಲ್ಯಾಣೋತ್ಸವ ಅಂದರೆ ಉತ್ತರಾಯಣದ ವಸಂತ ಋತು ಚೈತ್ರ ಮಾಸದ ಶುಕ್ಲ ಪಕ್ಷ ನವಮಿ ಶ್ರೀರಾಮನವಮಿ ಆ ದಿನದಂದು ವಿಶೇಷವಾಗಿ ದೇವಾಲಯದಲ್ಲಿ ಸೀತಾರಾಮರ ತಿರುಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ಏರ್ಪಡಿಸಿತ್ತು. ಎಲ್ಲ ಭಗವದ್ ಭಕ್ತಾದಿಗಳು ಸಹ ದೇವಾಲಯಕ್ಕೆ ಆಗಮಿಸಿ ಅಳಸಳ್ಳಿಯ ಶ್ರೀ ವೀರಾಂಜನೇಯ ಸ್ವಾಮಿಯ ಅನುಗ್ರಹಕ್ಕೆ ಕೃಪಾಕಟಾಕ್ಷಕ್ಕೆ ತಾವೆಲ್ಲ ಪಾತ್ರರಾಗಬೇಕಾಗಿ ತಿರುಕಲ್ಯಾಣೋತ್ಸವದಲ್ಲಿ ಭಾಗವಹಿಸಿ ಆ ಸ್ವಾಮಿಯ ಅನುಗ್ರಹವನ್ನು ಪಡ್ಕೋಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ. 6/4/2025 ಭಾನುವಾರ ಶ್ರೀರಾಮನವಮಿ. ಆ ದಿನ ಸಂಜೆ ಅಂದರೆ ಗೋಧೂಳಿ ಸಮಯದಲ್ಲಿ 5ರಿಂದ 7 ತನಕ ಸೀತಾರಾಮರ ತಿರುಕಲ್ಯಾಣ ಮಹೋತ್ಸವ ನಡೆಯುತ್ತೆ. ಭಗವದ್ಭಕ್ತಾದಿಗಳೆಲ್ಲರೂ ಸಹ ಭಾಗವಹಿಸಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ತದನಂತರವಾಗಿ 7:30ಕ್ಕೆ ವಿಶೇಷವಾಗಿ ಪೌರಾಣಿಕ ನಾಟಕ ಸಂಪೂರ್ಣ ರಾಮಾಯಣ ಅಂತೇಳಿ ವಿಶೇಷವಾಗಿ ನಾಟಕವನ್ನು ಏರ್ಪಡಿಸಿದ್ದಾರೆ. ಹಾಗಾಗಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಗವದ್ಭಕ್ತಾದಿಗಳು ಎಲ್ಲರೂ ಸಹ ಬಂದು ಸಂಪೂರ್ಣ ರಾಮಾಯಣ ನಾಟಕವನ್ನು ವೀಕ್ಷಣೆಯನ್ನು ಮಾಡಿ ಶ್ರೀರಾಮರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರ ವಿನಂತಿ. ಅದೇ ರೀತಿ ಎಲ್ಲ ಕಲಾವಿದರಿಗೂ ಪ್ರೋತ್ಸಾಹ ಮಾಡಬೇಕಾಗಿ ನಮ್ಮೆಲ್ಲ ಭಗವದ್ಭಕ್ತಾದಿಗಳ ವಿನಂತಿ. ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಾವೆಲ್ಲರೂ ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಹರಿ ಓಂ ಸ್ವಸ್ತಿ.